ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C B ಮತ್ತು C S K ಪಂದ್ಯ ಇದೀಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ಬಳಿಕ Csk ವಿರುದ್ಧ Rcb ಗೆದ್ದ ಬಳಿಕ ಕೊಹ್ಲಿ ಧೋನಿ ಬಳಿ ಹೋಗಿ ಹೀಗೆ ಹೇಳಿ ಮನ ಗೆದ್ದರು. ಬಟ್ Rcb ಈ ಒಂದು ವಿಕ್ಟರಿಯನ್ನು ಇದೀಗ ಸಾಧಿಸಿದೆ. ಬಟ್ ಐವತ್ತು ರನ್ಗಳ ರೋಚಕ ಗೆಲುವು ದಾಖಲಿಸುವ ಮೂಲಕ ಈ ಒಂದು ಸೀಸನ್ನಲ್ಲಿ ಎರಡನೇ ಗೆಲುವು ಅಂತಲೇ ಹೇಳ್ಬೋದು. Rcb ಗೆದ್ದ ಬಳಿಕ ಕೊಹ್ಲಿ ಧೋನಿ ಬಳಿ ಹೋಗಿ ಏನು ಹೇಳಿದ್ರಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ಒಂದು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು Rcb ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. Rcb ತಂಡ ಗೆದ್ದ ಬಳಿಕ ಕೊಹ್ಲಿ ಧೋನಿ ಬಳಿ ಹೋಗಿ ಏನು ಹೇಳಿದ್ರಪ್ಪ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಧೋನಿಗೆ ಹಗ್ ಮಾಡಿ ಇದೀಗ ಕಿಂಗ್ ಕೊಹ್ಲಿ ಇಲ್ಲಿ ಸಮಾಧಾನ ಮಾಡಿದರು. ಇದೇ ಧೋನಿ ಏನಪ್ಪ ಅಂದರೆ ಅಂದರೆ ಕಳೆದ ಬಾರಿ ಸೀಸನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲೀಗ್ ಹಂತದಲ್ಲಿ Rcb ತಂಡ ಗೆದ್ದು Csk ತಂಡವನ್ನು ಪ್ಲೇ ಆಫ್ ರೇಸ್ನಿಂದ ಹೊರಹಾಕಿದ್ದಕ್ಕೆ ಧೋನಿ ಏನಪ್ಪ ಅಂದರೆ ಕೈ ಕೂಡ ಅಂದರೆ ಹ್ಯಾಂಡ್ಶೇಕ್ ಕೂಡ Rcb ಆಟಗಾರರಿಗೆ ಮಾಡಲಿಲ್ಲ. ಬಟ್ ಕೊಹ್ಲಿ ಇದೀಗ ಮಾಡಿ ಎಲ್ಲರ ಮನ ಗೆದ್ದರಂತಾನೆ ಇಲ್ಲಿ ಹೇಳ್ಬೋದು. ಬಟ್ ಎರಡು ಸಾವಿರದ ಎಂಟರ ಬಳಿಕ ಮತ್ತೊಮ್ಮೆ Rcb ತಂಡ ಚೆಪಾಕ್ ಮೈದಾನದಲ್ಲಿ ರೋಚಕ ಗೆಲುವು ದಾಖಲಿಸಿದೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. Thank you.